ಆತ್ಮೀಯ ಸ್ಪರ್ಧಾರ್ಥಿಗಳಿಗೆ ಕರ್ನಾಟಕ ಟೀಚಿಂಗ್ ಕರಿಯರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವೆಲ್ಲರೂ ಮುಂಬರುವಂತಹ ವಿಲೇಜ್ ಅಕೌಂಟೆಂಟ್ ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ ಅಥವಾ PDO ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ ಮತ್ತು TET ಪರೀಕ್ಷೆಗೆ ಸಂಬಂಧಿಸಿದ ಹಾಗೆ ಇನ್ನು ಮುಂದೆ ಇತಿಹಾಸಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆಯನ್ನು ಮಾಡ್ಕೊತ ಹೋಗೋಣ. ಹಾಗಾಗಿ ಇವತ್ತಿನ ತರಗತಿಯೊಳಗಡೆ ನಾವು ಸಿಂಧೂ ನಾಗರಿಕತೆಯ ಮೇಲೆ ಅಥವಾ ಸಿಂಧೂ ನಾಗರಿಕತೆಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಪ್ರಮುಖ ಇತಿಹಾಸದ ಪ್ರಶ್ನೋತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಪ್ರಾರಂಭ ಮಾಡೋಣ. ಹಾಗಾದರೆ ಮೊದಲನೇ ಪ್ರಶ್ನೆ ಏನಪ್ಪ ಅಂತಂದ್ರೆ, ಭಾರತದ ನಾಗರಿಕತೆಯ ತೊಟ್ಟಿಲು ಅಂತ ಯಾವುದನ್ನು ಕರೀತಾರೆ ಅಂತಂದ್ರೆ ಈ ಸಿಂಧೂ ನಾಗರಿಕತೆಯನ್ನು ಅಥವಾ ಸಿಂಧೂ ನದಿಯನ್ನು ಭಾರತದ ನಾಗರಿಕತೆಯ ತೊಟ್ಟಿಲು ಅಂತೇಳಿ ಕರೀತಾರೆ. ಇನ್ನು ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದಂಥ ಮೊದಲು ಆಧಾರಗಳು ಎಲ್ಲಿ ಪತ್ತೆಯಾಗ್ಯಾವಪ್ಪ ಅಂತಂದ್ರೆ ಹರಪ್ಪ ಅಂತಕ್ಕಂಥ ನಗರದೊಳಗೆ ಸಿಂಧೂ ನಾಗರಿಕತೆಯ ಆಧಾರಗಳು ಅಥವಾ ನೆಲೆಗಳು ಹರಪ್ಪ ಅಂತಕ್ಕಂಥ ನಗರದೊಳಗೆ ಪತ್ತೆಯಾಗಿದ್ದಾವೆ. ಸಿಂಧೂ ನಾಗರಿಕತೆಯನ್ನು ಇನ್ನೊಂದು ಹೆಸರಿನಿಂದ ಏನಂತ ಕರೀತಾರಪ್ಪ ಅಂತಂದ್ರೆ ಹರಪ್ಪ ನಾಗರಿಕತೆ ಅಂತೇಳಿ ಕರೀತಾರೆ. ಹರಪ್ಪ ನಾಗರಿಕತೆ ಅಂದರೂ ಒಂದೇ, ಸಿಂಧೂ ನಾಗರಿಕತೆ ಅಂದರೂ ಒಂದೇ. ಅಥವಾ ಸಿಂಧೂ ನಾಗರಿಕತೆಗಿರುವ ಇನ್ನೊಂದು ಹೆಸರು ಯಾವುದಪ್ಪ ಅಂತಂದ್ರೆ ಹರಪ್ಪ ನಾಗರಿಕತೆ ಅಂತಕ್ಕಂಥದ್ದು. ಇನ್ನು ಹರಪ್ಪದಲ್ಲಿ ಸಿಂಧೂ ನಾಗರಿಕತೆಯನ್ನು ಪತ್ತೆ ಹಚ್ಚಿದವರು ಯಾರಪ್ಪ ಅಂತ ಕೇಳ್ತಾರೆ. ಅಥವಾ ಹರಪ್ಪ ನಗರವನ್ನು ಅಥವಾ ಸಿಂಧೂ ನಾಗರಿಕತೆಯಲ್ಲಿ ಹರಪ್ಪ ನಗರವನ್ನು ಪತ್ತೆ ಹಚ್ಚಿದವರು ಯಾರು ಅಂತಂದ್ರೆ ಭಾರತೀಯ ಪುರಾತತ್ವ ಸಮೀಕ್ಷೆಯ ಅಧಿಕಾರಿಗಳಾಗಿರ್ತಕ್ಕಂಥ ದಯಾರಾಮ್ ಸಹಾನಿಯವರು ಹರಪ್ಪ ನಗರವನ್ನು ಪತ್ತೆ ಹಚ್ಚಿದರು ಅಂತಕ್ಕಂಥದ್ದು. ಇನ್ನು ಹರಪ್ಪವನ್ನು ದಯಾರಾಮ್ ಸಾಹನಿಯವರು ಎಷ್ಟನೇ ವರ್ಷದಲ್ಲಿ ಯಾವಾಗ ಪತ್ತೆ ಹಚ್ಚಿದರು ಅಂತ ಪ್ರಶ್ನೆ ಅಂತ ಬಂದಾಗ 1921ರಲ್ಲಿ ಹರಪ್ಪ ನಗರವನ್ನು ದಯಾರಾಮ್ ಸಹಾನಿಯವರು 1921ರೊಳಗಡೆ ಹರಪ್ಪ ನಗರವನ್ನು ಪತ್ತೆ ಹಚ್ಚಿದರು. ಇನ್ನು ನೆಕ್ಸ್ಟು ಮೆಹೆಂಜೋದಾರವನ್ನು ಪತ್ತೆ ಹಚ್ಚಿದವರು ಯಾರಪ್ಪ ಅಂತಂದ್ರೆ RD Banerjee ಅಂತಕ್ಕಂಥವ್ರು ಮೆಹೆಂಜೋದಾರವನ್ನು ಪತ್ತೆ ಹಚ್ತಾರೆ. ಇನ್ನು ಹರಪ್ಪ ಅಂತಕ್ಕಂಥದ್ದನ್ನು ದಯಾರಾಮ್ ಸಹಾನಿಯವರು ಪತ್ತೆ ಹಚ್ಚಿದ್ರೆ ಮೆಹೆಂಜೋದಾರವನ್ನು 1922ರಲ್ಲಿ ಪತ್ತೆ ಹಚ್ತಾರೆ. ಹರಪ್ಪ ನಗರವನ್ನು 1921ರಲ್ಲಿ ಪತ್ತೆ ಹಚ್ತಾರೆ ಅಂತಕ್ಕಂಥ ಅಂಶ ನಾವಿಲ್ಲಿ ತಿಳ್ಕೊಬೇಕಾಗುತ್ತೆ ಸ್ನೇಹಿತರೆ. ಹರಪ್ಪ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಸಿಕ್ಕಿರುವ ಒಟ್ಟು ನೆಲೆಗಳು ಎಷ್ಟು ಅಂತಂದಾಗ 1400 ನೆಲೆಗಳು ಹರಪ್ಪ ಸಂಸ್ಕೃತಿಗೆ ಸಂಬಂಧಿಸಿದಂಥ ನೆಲೆಗಳಾಗಿದ್ದಾವೆ. ಹರಪ್ಪ ಸಂಸ್ಕೃತಿಗೆ ಸಂಬಂಧಿಸಿದೊಳಗೆ 1400 ನೆಲೆಗಳದಾವಂತ ಹಿಂದಿನ ಪ್ರಶ್ನೆ ಒಳಗೆ ನೋಡಿದ್ವಿ. ಹಾಗಾದ್ರೆ ಭಾರತದೊಳಗೆ ಹರಪ್ಪ ಸಂಸ್ಕೃತಿಯ ನೆಲೆಗಳು ಎಷ್ಟಿದಾವಪ್ಪ ಅಂತಂದ್ರೆ 925 ನೆಲೆಗಳು ಹರಪ್ಪ ಸಂಸ್ಕೃತಿಯ ನೆಲೆಗಳು ಭಾರತದೊಳಗಿದ್ದಾವೆ.
ಗುಜರಾತ್, ರಾಜಸ್ಥಾನ್, ಭಾರತದಲ್ಲಿ ಹರಪ್ಪ ಸಂಸ್ಕೃತಿಗೆ ಸಂಬಂಧಿಸಿದಂತೆ ಭಾರತದಲ್ಲಿ ಹರಪ್ಪ ಸಂಸ್ಕೃತಿಗೆ ಸಂಬಂಧಿಸಿದಂತೆ ದೊರೆತಿರುವ ನೆಲೆಗಳು ಯಾವ್ಯಾವ ರಾಜ್ಯದೊಳಗಿದಾವೆ ಅಂತಂದ್ರೆ ಒಂದು ಗುಜರಾತ್, ರಾಜಸ್ಥಾನ, ಉತ್ತರ ಪ್ರದೇಶ, ಪಂಜಾಬ್ ಮತ್ತು ಹರಿಯಾಣದೊಳಗೆ ಏನಿದಾವೆ ಅಂತಂದ್ರೆ ಈ ಹರಪ್ಪ ನಾಗರಿಕತೆಗೆ ಸಂಬಂಧಿಸಿದಂತಹ ಹರಪ್ಪ ನಾಗರಿಕತೆಗೆ ಅಥವಾ ಹರಪ್ಪ ನಾಗರಿಕತೆಯ ನೆಲೆಗಳು ಏನಾಗಿದಾವೆ ಅಂದ್ರೆ ಈ ಗುಜರಾತ್ ರಾಜ್ಯದೊಳಗೆ, ರಾಜಸ್ಥಾನ ರಾಜ್ಯದೊಳಗೆ, ಉತ್ತರ ಪ್ರದೇಶ ರಾಜ್ಯದೊಳಗೆ, ಪಂಜಾಬ್ ಮತ್ತು ಹರಿಯಾಣ ರಾಜ್ಯದೊಳಗೆ ಹರಪ್ಪ ಸಂಸ್ಕೃತಿಗೆ ಸಂಬಂಧಿಸಿದಂತಹ ದೊರೆತಿರುವ ನೆಲೆಗಳು ಏನಾಗಿದಾವೆ ಅಂದರೆ ಇಲ್ಲಿ ಕಂಡು ಬರ್ತಿದ್ದಾವೆ. ಮೆಹೆಂಜೋದಾರ ಇರುವುದು ಯಾವ ಪ್ರಾಂತ್ಯದೊಳಗೆ ಅಂತ ಕೇಳಿದ್ರೆ ಸಿಂಧ್ ಪ್ರಾಂತ್ಯದೊಳಗೆ ಮೆಹೆಂಜೋದಾರ ಅಂತಕ್ಕಂಥದ್ದಿದೆ. ಇನ್ನು ಹರಪ್ಪ ನಗರ ಇರುವುದು ಯಾವ ನದಿಯ ದಂಡೆಯ ಮೇಲೆ ಅಂತ ಕೇಳಿದಾಗ ಹರಪ್ಪ ನಗರ ಇರುವುದು ರಾವಿ ನದಿಯ ದಂಡೆಯ ಮೇಲೆ, ಪಂಜಾಬಿನ ರಾವಿ ನದಿ ಅಂತಕ್ಕಂಥದ್ದು. ರಾವಿ ನದಿ ಕಂಡುಬರುವುದು ಎಲ್ಲಿ ಅಂತ ಪ್ರಶ್ನೆ ಅಂತ ಬಂದಾಗ ಅದು ಕೂಡ ರಾವಿ ನದಿ ಎಲ್ಲಿ ಕಂಡು ಬರ್ತೈತಿ? ಪಂಜಾಬ್ದೊಳಗಡೆ ಕಂಡು ಬರ್ತೈತಿ. ಆ ಪಂಜಾಬಿನಲ್ಲಿರ್ತಕ್ಕಂತಹ ರಾವಿ ನದಿಯ ದಂಡೆಯ ಮೇಲೇ ಯಾವ ನಗರ ಇದೆ ಅಂತಂದ್ರೆ ಹರಪ್ಪ ಅಂತಕ್ಕಂಥ ನಗರ ಇದೆ. ಇನ್ನು ಪಾಕಿಸ್ತಾನದಲ್ಲಿರುವ ಹರಪ್ಪ ನೆಲೆಗಳು ಅಂತ ಬಂದಾಗ 475 ಅಂತಕ್ಕಂಥದ್ದು. ಇನ್ನು ಹರಪ್ಪ ನೆಲೆಗಳು ಒಟ್ಟು 1400 ನೆಲೆಗಳು. ಆ 1400 ನೆಲೆದೊಳಗೆ 925 ಭಾರತದೊಳಗೆ, 475 ನೆಲೆಗಳು ಎಲ್ಲಿದ್ದಾವೆ ಅಂತಂದ್ರೆ ಪಾಕಿಸ್ತಾನದೊಳಗಡೆ ಹರಪ್ಪ ನೆಲೆಗಳು ಕಂಡು ಬರ್ತವೆ. ಇನ್ನು ಹರಪ್ಪ ಸಂಸ್ಕೃತಿಯ ಒಟ್ಟು ವಿಸ್ತೀರ್ಣ ಅಥವಾ ಹರಪ್ಪ ಸಂಸ್ಕೃತಿ ಎಷ್ಟು ವ್ಯಾಪ್ತಿಯನ್ನು ಹೊಂದಿದೆ, ಹರಪ್ಪ ಸಂಸ್ಕೃತಿ ಎಷ್ಟು ವಿಶಾಲವಾಗಿದೆ ಅಂತಂದರೆ 2,62,500 ಚದರ ಮೈಲಿಗಳಷ್ಟು ಹರಪ್ಪ ಸಂಸ್ಕೃತಿ ಕಂಡುಬರ್ತಕ್ಕಂಥ ವಿಸ್ತೀರ್ಣ. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ ಅಂತಂದರೆ ಇತ್ತೀಚೆಗೆ ಪತ್ತೆ ಹಚ್ಚಲಾಗಿರುವ ಹರಪ್ಪಾದ ನೆಲೆ ಯಾವುದು ಅಂತ ಕೇಳಿದೊಳಗೆ ಇತ್ತೀಚೆಗೆ ಪತ್ತೆ ಅಥವಾ ಇತ್ತೀಚೆಗೆ ಕಂಡುಹಿಡಿದಿರ್ತಕ್ಕಂಥ ಹರಪ್ಪ ನಾಗರಿಕತೆಯ ನೆಲೆ ಯಾವುದು ಅಂತಂದ್ರೆ ಅದು ಧೋಲ್ವೀರ. ಇದನ್ನು ಇತ್ತೀಚೆಗೆ ಪತ್ತೆ ಹಚ್ಚಲಾಗಿದೆ. ಧೋಲ್ವೀರ ಪ್ರದೇಶ ಇರುವುದು ಯಾವ ರಾಜ್ಯದೊಳಗೆ ಅಂತ ಕೇಳಿದೊಳಗೆ ಇದು ಗುಜರಾತ್ನ ಕಚ್ ಭಾಗದೊಳಗೆ ಧೋಲ್ವೀರ ಪ್ರದೇಶವಿದೆ. ಈ ಗುಜರಾತ್ನ ಕರಾವಳಿ ಭಾಗಕ್ಕೆ ಏನಂತ ಕರಿತೀವಿ ನಾವೆಲ್ಲರೂ ಅಂತಂದ್ರೆ ಈ ಗುಜರಾತ್ನ ಕರಾವಳಿ ಭಾಗಕ್ಕೆ ಕಚ್ ತೀರ ಅಂತ ಕರಿತೀವಿ. ಆ ಗುಜರಾತ್ನ ಕಚ್ ತೀರದಲ್ಲಿ ಅಥವಾ ಗುಜರಾತ್ನ ಕಚ್ ಪ್ರದೇಶದೊಳಗೆ ಈ ಧೋಲ್ವೀರ್ ಅಂತಕ್ಕಂಥ ಪ್ರದೇಶ ಇದೆ. ಅದು ಹರಪ್ಪ ನೆಲೆಗೆ ಸಂಬಂಧಿಸಿದಂಥ ಒಂದು ಪ್ರಮುಖ ನೆಲೆ ಆಗಿದೆ. ಅದನ್ನು ಇತ್ತೀಚೆಗೆ ಏನು ಮಾಡಲಾಗಿದೆ ಅಂತಂದ್ರೆ ಪತ್ತೆ ಹಚ್ಚಲಾಗಿದೆ. ಹರಪ್ಪ ನೆಲೆಗಳಲ್ಲಿ ದೊರೆತಿರುವ ಬಳಪದ ಮುದ್ರೆಗಳು ಎಷ್ಟು ಅಂತ ಕೇಳಿದೊಳಗೆ 2000ಕ್ಕೂ ಹೆಚ್ಚು ಏನಾಗಿದಾವೆ ಅಂತಂದ್ರೆ ಹರಪ್ಪ ನಾಗರಿಕತೆಯೊಳಗೆ ಬಳಪದ ಮುದ್ರೆಗಳು ಕಂಡು ಬಂದಿದ್ದಾವೆ. ಆ ಬಳಪದ ಮುದ್ರೆಗಳ ಮೇಲೆ ಆ ಹರಪ್ಪ ನಾಗರಿಕತೆಯ ಜನರು ಪ್ರಾಣಿಗಳ ಚಿತ್ರವನ್ನು ಬರಿತಾ ಇದ್ರು ಮತ್ತು ಅಕ್ಷರಗಳನ್ನು ಬರಿತಾ ಇದ್ರು ಅಂತಕ್ಕಂಥದ್ದು ಕೂಡ ಈ ಪ್ರಶ್ನೆಯ ಮೂಲಕ ನಾವು ತಿಳಿದುಕೊಳ್ಬೋದು. ಇನ್ನು ಮುಂದಿನ ಪ್ರಶ್ನೆ ಏನಪ್ಪ ಅಂದ್ರೆ ಸಿಂಧಿ ಭಾಷೆಯಲ್ಲಿ ಮೆಹೆಂಜೋದಾರ್ ಅಂದರೆ ಏನು ಅಂತಂದ್ರೆ ಸಿಂಧಿ ಭಾಷೆ ಒಳಗಡೆ ಈ ಸಿಂಧಿ ಭಾಷೆಯಲ್ಲಿ ಮೆಹೆಂಜೋದಾರ್ ಅಂದರೆ ಏನು ಅಂತಂದ್ರೆ ಸತ್ತವರ ದಿಬ್ಬ ಅಂತ ಅಂದ ಹಾಗೆ.
ಮೊಹೆಂಜೊದಾರೋ ಎಂದರೆ ಏನು ಅಂತ ಪ್ರಶ್ನೆ ಅಂತ ಬಂದಾಗ ಅದು ಸಿಂಧಿ ಭಾಷೆಯಲ್ಲಿ ಅಂತ ಪ್ರಶ್ನೆ ಆದಾಗ ಸತ್ತವರ ದಿಬ್ಬ ಅಂತಕ್ಕಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು. ಇನ್ನು ಸಿಂಧೂ ಜನರಿಗೆ ಗೊತ್ತಿರದ ಪ್ರಾಣಿ ಯಾವುದು ಅಂತಂದ್ರೆ ಕುದುರೆ ಅಂತಕ್ಕಂಥದ್ದು ಈ ಸಿಂಧೂ ಜನರಿಗೆ ಏನಾಗಿರಲಿಲ್ಲ ಅಂತಂದ್ರೆ ಗೊತ್ತಿರಲಿಲ್ಲ. ಈ ಸಿಂಧೂ ಜನರಿಗೆ ಒಟ್ಟು 3K ಅಂತಕ್ಕಂಥ ಅಂಶಗಳು ಗೊತ್ತಿರಲಿಲ್ಲ. ಒಂದು ಈಗ ಒಂದನೇ ಕೆ ಏನಪ್ಪ ಅಂತಂದರೆ ಕುದುರೆ, ಎರಡನೇ ಕೆ ಯಾವುದಪ್ಪ ಅಂತಂದರೆ ಎರಡನೇ ಕೆ ಯಾವುದಂತಂದರೆ ಕಬ್ಬು, ಇನ್ನು ಮೂರನೇ ಕೆ ಯಾವುದಪ್ಪ ಅಂತಂದರೆ ಕಬ್ಬಿನ. ಹಾಗಾಗಿ ಇವರಿಗೆ ಇದಕ್ಕೆ ಏನಂತ ಕರೀತಾರೆ, 3K formula ಇವ್ರಿಗೆ ಗೊತ್ತಿರಲಿಲ್ಲ ಅಂತ ಕರೀತಾರೆ. ಆ 3Kದೊಳಗೆ ಒಂದು ಕುದುರೆ, ಒಂದು ಕಬ್ಬು, ಇನ್ನೊಂದು ಕಬ್ಬಿನ. ಈ ಮೂರು ಅಂಶಗಳು ಯಾರಿಗೂ ಗೊತ್ತಿರಲಿಲ್ಲ ಅಂತಂದ್ರೆ ಸಿಂಧೂ ನಾಗರಿಕತೆಯ ಜನರಿಗೆ ಗೊತ್ತಿರಲಿಲ್ಲ. ಇನ್ನು ಗುಜರಾತಿ ಭಾಷೆಯಲ್ಲಿ ಲೋಥಾಲ್ ಎಂದರೆ ಏನು ಅಂತ ಕೇಳಿದೊಳಗೆ ಗುಜರಾತಿ ಭಾಷೆಯೊಳಗೆ ಲೋಥಾಲ್ ಅಂದರೆ ಏನು ಅಂದ್ರೆ ಸತ್ತವರ ದಿಬ್ಬಕ್ಕೆ ಗುಜರಾತಿ ಭಾಷೆಯೊಳಗೆ ಲೋಥಾಲ್ ಅಂತ ಕರೀತಾರೆ. ಹರಪ್ಪ ನಾಗರಿಕತೆ ಹೆಚ್ಚು ವ್ಯಾಪಿಸಿರುವುದು ಯಾವ ಪ್ರದೇಶದೊಳಗೆ ಅಂತ ಬಂದಾಗ ಉತ್ತರ ಭಾರತದ ಬಯಲು ಸೀಮೆ ಮತ್ತು ಮಹಾರಾಷ್ಟ್ರದ ಕೆಲವು ಭಾಗದೊಳಗೆ ಈ ಹರಪ್ಪ ನಾಗರಿಕತೆ ಅಂತಕ್ಕಂಥದ್ದು ಹೆಚ್ಚು ವ್ಯಾಪಿಸಿದೆ ಅಂತಕ್ಕಂಥದ್ದು. ಹರಪ್ಪ ನಾಗರಿಕತೆ ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಿಸಿದ್ದ ನದಿಗಳು ಯಾವ್ಯಾವು ಅಂತಂದ್ರೆ ಇಂಗಿ ಬೋಗಿರುವ ಸರಸ್ವತಿ ನದಿ ಮತ್ತು ಗಗ್ಗರ್ ನದಿ ಬಯಲುಗಳು ಅಂತಕ್ಕಂಥವು ಇಲ್ಲಿ ಹೆಚ್ಚಿನ ಪ್ರಮಾಣದೊಳಗೆ ವ್ಯಾಪಿಸಿದಿರ್ತಕ್ಕಂಥ ನದಿಗಳು ಅಂದರು ಒಂದು ಗಗ್ಗರ್ ನದಿ, ಇನ್ನೊಂದು ಸರಸ್ವತಿ ನದಿ. ಅವು ಇತ್ತೀಚೆಗೆ ಏನಾಗಿದಾವೆ ಅಂದರೆ ಬತ್ತಿ ಹೋಗಿವೆ ಅಂತಕ್ಕಂಥದ್ದು. ಸಿಂಧೂ ಜನರಿಗೆ ಗೊತ್ತಿರದ ಲೋಹ ಆವಾಗಲೇ ಡಿಸ್ಕಷನ್ ಮಾಡಿದಾಗೆ ಕಬ್ಬಿನ ಅವ್ರಿಗೆ ಏನಾಗಿರಲಿಲ್ಲ, ಗೊತ್ತಿರಲಿಲ್ಲ. ಈ ಕಾಲದ ಮನೆಗಳಿಗೆ ಬಳಸುತ್ತಿದ್ದ ಇಟ್ಟಿಗೆ ಏನಾಗಿದ್ವು ಅಂದ್ರೆ ಅವು ಸುಟ್ಟ ಇಟ್ಟಿಗೆಗಳಿಂದ ಸಿಂಧೂ ನಾಗರಿಕತೆಯ ಜನರು ತಮ್ಮ ಮನೆಯನ್ನು ಏನು ಮಾಡ್ಕೊತಾ ಇದ್ರು ಅಂತಂದ್ರೆ ನಿರ್ಮಿಸಿಕೊಳ್ತಾ ಇದ್ರು. ಇಲ್ಲಿನ ಮುಖ್ಯ ರಸ್ತೆಗಳನ್ನು ಹೀಗೆ ವಿಭಾಗಿಸಬಹುದು. ಇಲ್ಲಿರ್ತಕ್ಕಂತಹ ಪ್ರಮುಖ ರಸ್ತೆಗಳನ್ನು ಯಾವ ರೀತಿಯಾಗಿ ವಿಸ್ತರಣೆ ಮಾಡ್ತಿದ್ವಿ ಅಂತಂದ್ರೆ ಒಂದು ಮುಖ್ಯ ರಸ್ತೆ ಮತ್ತು ಸಣ್ಣ ರಸ್ತೆಗಳು ಅಂತೇಳಿ ಏನು ಮಾಡ್ತಿದ್ರು ಅಂದ್ರೆ ವಿಭಾಗವನ್ನು ಮಾಡಿದರು. ಇನ್ನು ಆ ಮುಖ್ಯ ರಸ್ತೆ ಮತ್ತು ಕಿರು ರಸ್ತೆ ಅಥವಾ ಸಣ್ಣ ರಸ್ತೆಗಳ ಎಷ್ಟು ಅಗಲವಾಗಿರ್ತಿದ್ವು ಅಂತಂದ್ರೆ ಮುಖ್ಯ ರಸ್ತೆ 10 ಮೀಟರ್ ಅಗಲವಾಗಿರ್ತಿತ್ತು, ಕಿರು ರಸ್ತೆ 2.45 ಮೀಟರ್ ಏನಾಗ್ತಿತ್ತು ಅಂತಂದ್ರೆ ಅಗಲವಾಗಿರ್ತಿತ್ತು. ಇನ್ನು ಬಹುತೇಕ ಮನೆಗಳು ಏನನ್ನು ಹೊಂದಿದ್ವಪ್ಪ ಅಂತಂದ್ರೆ ಎಲ್ಲ ಮನೆಗಳು ಕೂಡ ನೀರಿನ ಸೌಕರ್ಯವನ್ನು ಹೊಂದಿದ್ದು. ಹಾಗಾಗಿ ಬಾವಿ ವ್ಯವಸ್ಥೆಯನ್ನು ಸಿಂಧೂ ನಾಗರಿಕತೆಯವರು ಪ್ರತಿಯೊಬ್ಬರು ಮನೆಗಳು ಏನಾಗಿದ್ವು ಅಂದ್ರೆ ಬಾವಿಯನ್ನು ಹೊಂದಿದ್ದು ಅಂತಕ್ಕಂಥದ್ದು ತಿಳಿದು ಬರುತ್ತೆ. ಹರಪ್ಪ ಮತ್ತು ಮೊಹೆಂಜೊದಾರೋಗಳಲ್ಲಿ ಸುಟ್ಟ ಇಟ್ಟಿಗೆಯ ಪಾಯವಿರ್ತಕ್ಕಂಥವಕ್ಕೆ ಏನಂತ ಕರಿತಾ ಇದ್ರು ಅಂದ್ರೆ ದೊಡ್ಡ ದೊಡ್ಡ ಕಟ್ಟಡಗಳಿದ್ದವು. ಈಗಂದ್ರೆ ಸುಟ್ಟ ಇಟ್ಟಿಗೆಗಳು ಏನಿದಾವಲ್ಲ ಆ ಸುಟ್ಟ ಇಟ್ಟಿಗೆಗಳನ್ನು ಉತ್ಖನನ ಮಾಡುವಾಗ ಅವ್ರಿಗೆ ಸಿಕ್ಕುವೆ ಸುಟ್ಟ ಇಟ್ಟಿಗೆಗಳು ಅಂಥ ದೊಡ್ಡ ದೊಡ್ಡದಾಗಿರ್ತಕ್ಕಂಥ ಪಾಯಗಳು, ಆ ಪಾಯಕ್ಕೆ ದೊಡ್ಡ ದೊಡ್ಡ ಕಟ್ಟಡಗಳಂತಲೇ ಹೆಸರನ್ನು ಅವರು ಸಿಂಧೂ ನಾಗರಿಕತೆ ಜನರು ಕೊಟ್ಟಿದ್ದರು. ಸುಟ್ಟ ಇಟ್ಟಿಗೆಯ ಪಾಯವಿರುವ ದೊಡ್ಡ ದೊಡ್ಡ ಕಟ್ಟಡಗಳಕ್ಕೆ ಅವ್ರು ಏನಂತ ಕರಿತಾ ಇದ್ರು ಅಂತಂದ್ರೆ ಉಗ್ರಾಣಗಳಂತ ಕರಿತಾ ಇದ್ರು. ಈಗ ನಾವು ಉಗ್ರಾಣದೊಳಗೊಳಗೆ ನಾವು ಇವಾಗ ಏನು ಮಾಡ್ತಾಯಿದ್ದೀವಿ ಅಂತಂದರೆ ದವಸ ಧಾನ್ಯಗಳನ್ನು ಸಂಗ್ರಹಣೆ ಮಾಡಿರ್ತೀವಲ್ಲ, ಅವಕ್ಕೆ ನಾವು ಇವಾಗ ಉಗ್ರಾಣ ಅಂತ ಕರಿತೀವಿ. ಹರಪ್ಪ ನಾಗರಿಕತೆಯ ಕಾಲದಿಂದಲೂ ಕೂಡ ಉಗ್ರಾಣಗಳು ಅಂತಕ್ಕಂಥದ್ದು ಏನಲ್ಲಿದ್ದು ಬಳಕೆಯಲ್ಲಿದ್ದು.
ಮೆಹೆಂಜೋದಾರೋ ನಗರದಲ್ಲಿ ಸ್ನಾನದ ಕೊಳ ಏನಾಗೈತೆ ಅಂದ್ರೆ ಸಿಕ್ಕಿದೆ. ಈ ಸ್ನಾನದ ಕೊಳ ಎಲ್ಲೈತಿ ಅಂತಂದ್ರೆ ಅದು ಮೆಹೆಂಜೋದಾರದೊಳಗೈತಿ. ಎಷ್ಟು ಅದು ಅದರದ್ದು ವ್ಯಾಸ ಅಥವಾ ಅದರದ್ದು ಅಳತೆ ಏನಪ್ಪ ಅಂತ ಬಂದಾಗ 12 ಮೀಟರ್ ಉದ್ದ, 7 ಮೀಟರ್ ಅಗಲ, 2.5 ಮೀಟರ್ ಏನಾಗಿದೆ ಆಳವಾಗಿದೆ. ಮೆಹೆಂಜೋದಾರೋವಿನ ಸ್ನಾನದ ಕೊಳಕ್ಕೆ ಉತ್ತರ ಮತ್ತು ದಕ್ಷಿಣಾಭಿಮುಖವಾಗಿ ಏನಿದಾವೆ ಅಂತಂದ್ರೆ ಇಳಿಯಲಿಕ್ಕೆ ಅಥವಾ ಹತ್ತಲಿಕ್ಕೆ ಮೆಟ್ಟಿಲು ವ್ಯವಸ್ಥೆಯನ್ನು ಕೂಡ ಸಿಂಧೂ ನಾಗರಿಕತೆ ಒಳಗಡೆ ಕಂಡು ಬರ್ಬೋದು. ಸಿಂಧೂ ಜನರ ಶವ ಸಂಸ್ಕಾರ ಪದ್ಧತಿ ಏನಾಗಿತ್ತು ಅಂತ ಪ್ರಶ್ನೆ ಅಂತ ಬಂದಾಗ ಇವರು ಸತ್ತ ಹೆಣವನ್ನು ಏನು ಮಾಡ್ತಾಯಿದ್ರು ಅಂತಂದ್ರೆ ಭೂಮಿಯನ್ನು ಅಗೆದು ಆ ಭೂಮಿಯೊಳಗಡೆ ಆ ಹೆಣವನ್ನು ಹೂಳ್ತಾಯಿದ್ರು. ಅದಕ್ಕೆ ಹೂಳುವ ಪದ್ಧತಿ ಅಂತ ಕರಿತಾ ಇದ್ವಿ. ಕ್ರೀಡಾಂಗಣಗಳಿರುವ ಸಿಂಧೂ ನಾಗರಿಕತೆಯ ನೆಲೆ ಯಾವುದು ಅಂತ ಬಂದಾಗ ಅಂದರೆ ಇವರ ಆಟೋಟಗಳಿಗೆ ಕ್ರೀಡಾಂಗಣ ಇರ್ತಕ್ಕಂಥ ಅಥವಾ ಕ್ರೀಡಾಂಗಣವನ್ನು ಮಾಡಿಕೊಂಡಂಥ ನೆಲೆ ಯಾವುದು? ಅದು ಧೋಲಾವೀರ. ಇದು ಎಲ್ಲೈತಿ ಅಂತಂತ ಪ್ರಶ್ನೆ ಅಂತ ಬಂದಾಗ ಗುಜರಾತ್ ರಾಜ್ಯದೊಳಗೈತಿ. ಗುಜರಾತ್ನ ಕಚ್ ತೀರದೊಳಗೆ ಈ ಧೋಲಾವೀರ ಅಂತಕ್ಕಂಥ ನೆಲೆ ಐತಿ. ಅದು ಸಿಂಧೂ ನಾಗರಿಕತೆಯ ಕ್ರೀಡಾಂಗಣ ಇರ್ತಕ್ಕಂಥ ಒಂದು ನೆಲೆ ಅಂತೇಳಿ ತಿಳ್ಕೊಬೋದು. ದೊಡ್ಡ ದೊಡ್ಡ ಅಕ್ಷರಗಳ ಹರಪ್ಪ ಲಿಪಿಯ ಫಲಕ ದೊರೆತಿರುವ ನೆಲೆ ಯಾವುದು ಅಂತಂದ್ರೆ ಇದು ಕೂಡ ಧೋಲಾವೀರ. ಈ ಧೋಲ್ವೀರದ ಬಗ್ಗೆ ಇವಾಗಲೇ ಈಗ ತಾನೇ ನಾವೇನು ಮಾಡಿದ್ವಿ ಅಂದರೆ ಡಿಸ್ಕಷನ್ ಮಾಡಿದ್ವಿ. ಅಂದರೆ ಇಲ್ಲಿ ಸಿಂಧೂ ನಾಗರಿಕತೆಯ ಜನರಿಗೆ ಲಿಪಿಗಳ ಬಗ್ಗೆ ಏನಾಗಿತ್ತು ಅಂತಂದ್ರೆ ಗೊತ್ತಿತ್ತು. ಯಾಕಂದ್ರೆ ದೊಡ್ಡ ಅಕ್ಷರಗಳ ಹರಪ್ಪ ಲಿಪಿಯ ಫಲಕ ದೊರೆತಿದೆ. ಹಾಗಾಗಿ ಆ ಸಿಂಧೂ ಜನರಿಗೆ ಲಿಪಿ ಗೊತ್ತಿತ್ತು ಅಂತಕ್ಕಂಥದ್ದನ್ನು ನಾವು ಸ್ಪಷ್ಟವಾಗಿ ಹೇಳ್ಬೋದು. ಸಿಂಧೂ ನಾಗರಿಕತೆ ಸೇರಿರುವುದು ಯಾವ ಯುಗಕ್ಕೆ ಅಂತ ಪ್ರಶ್ನೆ ಅಂತ ಬಂದಾಗ ಆ ಸಿಂಧೂ ನಾಗರಿಕತೆ ಸೇರಿರುವುದು ಯಾವುದಕ್ಕೆ ಅಂತಂದ್ರೆ ಕಂಚಿನ ಯುಗಕ್ಕೆ ಸೇರಿದೆ ಅಂತಕ್ಕಂಥದ್ದು. ಸಿಂಧೂ ನಾಗರಿಕತೆಯ ಸಂಪರ್ಕ ಹೊಂದಿದ್ದ ಇತರೆ ನಾಗರಿಕತೆಗಳು ಯಾವ್ಯಾವು ಅಥವಾ ಸಿಂಧೂ ನಾಗರಿಕತೆಯ ಸಮಕಾಲೀನ ನಾಗರಿಕತೆಗಳು ಯಾವ್ಯಾವು ಅಂತ ಪ್ರಶ್ನೆ ಅಂತ ಬಂದಾಗ ಈ ಸಿಂಧೂ ನಾಗರಿಕತೆಯ ಜೊತೆ ಇರತಕ್ಕಂಥ ಇತರೆ ನಾಗರಿಕತೆಗಳು ಒಂದು ಈಜಿಪ್ಟ್ ನಾಗರಿಕತೆ, ಇನ್ನೊಂದು ಮೆಸೊಪೊಟಮಿಯಾ ನಾಗರಿಕತೆ. ಈ ಸಿಂಧೂ ನಾಗರಿಕತೆಯ ಸಮಯದೊಳಗಡೆ ಈಜಿಪ್ಟ್ ನಾಗರಿಕತೆಯೂ ಕೂಡ ಬೆಳವಣಿಗೆಯಲ್ಲಿತ್ತು, ಮೆಸೊಪೊಟಮಿಯಾ ನಾಗರಿಕತೆ ಕೂಡ ಬೆಳವಣಿಗೆಯಲ್ಲಿತ್ತು. ಹಾಗಾಗಿ ಈ ಈಜಿಪ್ಟ್ ಮತ್ತು ಮೆಸೊಪೊಟಮಿಯಾ ನಾಗರಿಕತೆಗಳನ್ನು ಏನಂತ ಕರೀತಾರೆ ಅಂತಂದ್ರೆ ಸಿಂಧೂ ನಾಗರಿಕತೆಯ ಜೊತೆ ಸಂಪರ್ಕ ಹೊಂದಿರತಕ್ಕಂಥ ಇತರೆ ಎರಡು ನಾಗರಿಕತೆಗಳಂತೇಳಿ ಮೆಸೊಪೊಟಮಿಯಾ ಮತ್ತು ಈಜಿಪ್ಟ್ ನಾಗರಿಕತೆಯನ್ನು ಕರೀತಾರೆ. ಪುರಾತನ ಕಾಲದಲ್ಲಿ ಮೊಟ್ಟ ಮೊದಲು ಹತ್ತಿ ಬಟ್ಟೆಯನ್ನು ಬಳಸಿದವರು ಯಾರಪ್ಪ ಅಂತಂದ್ರೆ ಈ ಸಿಂಧೂ ನಾಗರಿಕತೆಯ ಜನರು ಮೊಟ್ಟ ಮೊದಲಿಗೆ ಕಾಟನ್ ಬಟ್ಟೆಯನ್ನು, ಹತ್ತಿ ಬಟ್ಟೆಯನ್ನು ಏನು ಮಾಡಿದರು ಅಂತಂದ್ರೆ ಬಳಸಿದವರು ಯಾರಂದ್ರೆ ಸಿಂಧೂ ನಾಗರಿಕತೆಯ ಜನರು ಅಂತಕ್ಕಂಥದ್ದು. ಹರಪ್ಪ ನಾಗರಿಕತೆಯು ಗ್ರಾಮ ನಗರಗಳಿಂದ ಕೂಡಿರ್ತಕ್ಕಂಥ ಒಂದು ಸಮಾಜ. ಈ ಹರಪ್ಪ ನಾಗರಿಕತೆ ಅಂತಕ್ಕಂಥದ್ದು ಗ್ರಾಮ, ನಗರ ಮತ್ತು ಸಮಾಜದಿಂದ ಕೂಡಿರ್ತಕ್ಕಂಥ ಒಂದು ನಗರ ವ್ಯವಸ್ಥೆ ಯಾರ್ದಾಗಿತ್ತಪ್ಪ ಅಂತಂದ್ರೆ ಈ ಹರಪ್ಪ ನಾಗರಿಕತೆಯವರದಾಗಿತ್ತು. ಸಿಂಧೂ ನಾಗರಿಕತೆಯ ಜನರ ಮುಖ್ಯ ವೃತ್ತಿ ಏನಪ್ಪ ಅಂತಂದ್ರೆ ಅಥವಾ ಅವ್ರ ಕೆಲಸ ಏನು ಮಾಡ್ತಿದ್ರು? ಕೃಷಿ ಮತ್ತು ವ್ಯಾಪಾರವನ್ನು ಮಾಡ್ತಾಯಿದ್ರು.
ಇದನ್ನು ಕೂಡ ಕ್ವಶನ್ ಜಾಸ್ತಿ ಬಾರಿ ಕೇಳಿದ್ದಾರೆ. ಸಿಂಧೂ ನಾಗರಿಕತೆಯ ಜನರ ಮುಖ್ಯ ವೃತ್ತಿ, ಮುಖ್ಯ ಕೆಲಸ, ಮುಖ್ಯ ಕಸಬು ಏನಂತ ಕೇಳಿದಾಗ ಕೃಷಿ ಮತ್ತು ವ್ಯಾಪಾರವನ್ನು ಸಿಂಧೂ ನಾಗರಿಕತೆಯ ಜನರು ಏನು ಮಾಡ್ತಾಯಿದ್ರು? ಸಿಂಧೂ ಜನತೆಗೆ ಅತ್ಯಂತ ಪ್ರಿಯವಾದ ಪ್ರಾಣಿ ಅಂದ್ರೆ ಸಿಂಧೂ ಜನರಿಗೆ ಅಥವಾ ಸಿಂಧೂ ನಾಗರಿಕತೆಯ ಜನರಿಗೆ ಪ್ರಿಯವಾದ ಪ್ರಾಣಿ ಯಾವುದಾಗಿತ್ತಪ್ಪ ಅಂತಂದ್ರೆ ಡುಬ್ಬದ ಗೂಳಿ ಅಂತಕ್ಕಂಥದ್ದು ಅವರಿಗೆ ಅತ್ಯಂತ ಪ್ರಿಯವಾದ ಪ್ರಾಣಿಯಾಗಿತ್ತು ಅಂತಕ್ಕಂಥದ್ದು. ಸಿಂಧೂ ಜನರಿಗೆ ಪರಿಚಯವಿದ್ದ ಕಾಡು ಪ್ರಾಣಿಗಳು ಯಾವ್ಯಾವು ಅಂದ್ರೆ ಅವ್ರದ್ದು ಕೃಷಿ ಮತ್ತು ವ್ಯಾಪಾರವನ್ನು ಮಾಡೋದಕ್ಕಿಂತ ಮುಂಚೆಗೆ ಅವರು ಏನೇನು ಮಾಡ್ತಾಯಿದ್ರು? ಬೇಟೆಯನ್ನು ಆಡ್ತಾಯಿದ್ರು. ಹಾಗಾಗಿ ಬೇಟೆಯನ್ನು ಆಡುವಂಥ ಸಂದರ್ಭದೊಳಗೆ ಅವರಿಗೆ ಪರಿಚಯ ಇರ್ತಕ್ಕಂಥ ಪ್ರಾಣಿಗಳು ಯಾವ್ಯಾವು ಅಂತಂದ್ರೆ ಆನೆ ಪರಿಚಯ ಇತ್ತು, ಹುಲಿ ಪರಿಚಯ ಇತ್ತು ಮತ್ತು ಗೇಂಡಾಮೃಗ ಅಂತಕ್ಕಂಥ ಈ ಕಾಡು ಪ್ರಾಣಿಗಳು ಸಿಂಧೂ ನಾಗರಿಕತೆಯ ಜನರಿಗೆ ಪರಿಚಯ ಇರತಕ್ಕಂಥ ಪ್ರಾಣಿಗಳಾಗಿದ್ದವು. ಇನ್ನು ಸಿಂಧೂ ಜನರು ಅಥವಾ ಸಿಂಧೂ ನಾಗರಿಕತೆಯ ಜನರು ಪ್ರಮುಖ ಸಾಕು ಪ್ರಾಣಿಗಳು ಯಾವ್ಯಾವು ಅಂತ ಕೇಳ್ತಾರೆ. ಒಂದು ದನ, ಎಮ್ಮೆ, ಆಡು, ಕುರಿ, ಕತ್ತೆ, ಬೆಕ್ಕು, ನಾಯಿ ಇವೆಲ್ಲವನ್ನು ಏನು ಮಾಡ್ತಾಯಿದ್ರು ಅಂತಂದ್ರೆ ಈ ಸಿಂಧೂ ನಾಗರಿಕತೆಯ ಜನರು ಸಾಕು ಪ್ರಾಣಿಗಳಾಗಿ ಏನು ಮಾಡ್ಕೊತಾಯಿದ್ರು? ನೋಡ್ಕೊಳ್ತಾಯಿದ್ರು. ನೃತ್ಯ ಭಂಗಿಯ ಕಂಚಿನ ನಗ್ನ ಸ್ತ್ರೀ ವಿಗ್ರಹ ದೊರೆತಿರುವ ಸ್ಥಳ ಎಲ್ಲಿ? ಇದು ಕೂಡ ಸಾಕಷ್ಟು ಬಾರಿ ಪ್ರಶ್ನೆ ಆಗಿದೆ. ನೃತ್ಯ ಮಾಡಿರ್ತಕ್ಕಂಥ ಸಿಂಧೂ ನಾಗರಿಕತೆಯ ಜನರು ನೃತ್ಯವನ್ನು ಕೂಡ ಮಾಡ್ತಾಯಿದ್ರು. ಆ ರೀತಿಯಾಗಿರ್ತಕ್ಕಂಥ ಕಂಚಿನ ನಗ್ನ ಸ್ತ್ರೀ ವಿಗ್ರಹ ದೊರೆತಿರ್ತಕ್ಕಂಥ ಸ್ಥಳ ಎಲ್ಲಿ ಅಂತ ಕೇಳಿದೊಳಗೆ ಮೆಹೆಂಜೋದಾರದೊಳಗಡೆ ನೃತ್ಯ ಭಂಗಿಯ ಏನಾಗಿದೆ ಅಂತಂದ್ರೆ ನಗ್ನ ಸ್ತ್ರೀಯ ನೃತ್ಯ ಭಂಗಿಯ ವಿಗ್ರಹ ಅದು ಕಂಚಿನದಾಗಿದೆ. ಎಲ್ಲಿ ಸಿಕ್ಕೈತಿ ಅಂತಂದ್ರೆ ಮೆಹೆಂಜೋದಾರ್ ನಗರದೊಳಗೆ ದೊರಕಿದೆ. ಸಿಂಧೂ ಜನತೆ ಧರಿಸುತ್ತಿದ್ದ ಆಭರಣಗಳು ಯಾವ್ಯಾವು ಅಂದ್ರೆ ಕಿವಿಗೆ ಕಿವಿ ಉಂಗುರವನ್ನು ಧರಿಸ್ತಾಯಿದ್ರು, ಕಂಠಿಹಾರವನ್ನು ಧರಿಸ್ತಾಯಿದ್ರು, ಕೈ ಬಳೆಯನ್ನು ಧರಿಸ್ತಾಯಿದ್ರು, ಸೊಂಟಕ್ಕೆ ನಡುಪಟ್ಟಿ ಅಂತಕ್ಕಂಥದ್ದನ್ನು, ಇನ್ನು ಕೈಗಳಿಗೆ ತೋಳುಬಂದಿ ಅಂತಕ್ಕಂತಹ ಆಭರಣಗಳನ್ನು ಸಿಂಧೂ ನಾಗರಿಕತೆ ಜನರು ಧರಿಸ್ತಾಯಿದ್ರು. ಒಡವೆ ಅಥವಾ ಆಭರಣಗಳ ತಯಾರಿಕೆಯಲ್ಲಿ ಬಳಸುತ್ತಿದ್ದ ಲೋಹ ಏನು ಅಂತ ಕೇಳ್ತಾರೆ. ಚಿನ್ನ, ಬೆಳ್ಳಿ, ತಾಮ್ರ ಮತ್ತು ಕಂಚು ಅಂತಕ್ಕಂಥದ್ದನ್ನು ಇವರು ಬಳಸ್ತಾಯಿದ್ರು. ಬಟ್ ಇವ್ರಿಗೇನು ಗೊತ್ತಿರಲಿಲ್ಲ, ಕಬ್ಬಿಣ ಅಂತಕ್ಕಂಥದ್ದು ಗೊತ್ತಿರಲಿಲ್ಲ. ಸಿಂಧೂ ಜನರಿಗೆ ತಿಳಿದಿದ್ದ ಪ್ರಮುಖ ಆಟಗಳು ಅಂದ್ರೆ ಇವರು ಯಾವ್ಯಾವ ಆಟವನ್ನು ಆಡ್ತಾಯಿದ್ರು ಅಂತಂದ್ರೆ ಒಳಾಂಗಣ ಆಟಗಳು ಗೊತ್ತಿತ್ತು ಇವರಿಗೆ. ಒಂದು ಚದುರಂಗ ಗೊತ್ತಿತ್ತು, ಇನ್ನೊಂದು ಪಗಡೆ ಆಟ ಗೊತ್ತಿತ್ತು. ಗಡ್ಡಧಾರಿ ಪುರುಷನ ಪ್ರತಿಮೆ ದೊರೆತಿರುವುದು ಅಂದ್ರೆ ಅಂತ ಗಡ್ಡವನ್ನು ಬಿಟ್ಟಿರ್ತಕ್ಕಂಥ ಪುರುಷನ ಪ್ರತಿಮೆ ಅಥವಾ ಪುರುಷನ ಮೂರ್ತಿ ಅಥವಾ ಗಡ್ಡಧಾರಿ ಪುರುಷನ ಭಂಗಿ ಎಲ್ಲಿ ಸಿಕ್ಕೈತಿ ಅಂತಂದ್ರೆ ಅದು ಕೂಡ ಮೆಹೆಂಜೋದಾರದೊಳಗಡೆ ಸಿಕ್ಕೈತಿ. ನೋಡಿ, ಮೆಹೆಂಜೋದಾರದೊಳಗಡೆ ನೃತ್ಯ ಭಂಗಿಯೊಳಗಿರ್ತಕ್ಕಂಥ ನಗ್ನ ಸ್ತ್ರೀಯ ಕಂಚಿನ ವಿಗ್ರಹ ಕೂಡ ಮೆಹೆಂಜೋದಾರದೊಳಗೆ ಸಿಕ್ಕೈತಿ. ಇನ್ನು ಗಡ್ಡಧಾರಿ ಪುರುಷನ ಪ್ರತಿಮೆ ಕೂಡ ಎಲ್ಲಿ ಸಿಕ್ಕೈತಿ? ಇದೇ ಮೆಹೆಂಜೋದಾರದೊಳಗಡೆ ಸಿಕ್ಕಿದೆ.
ಹರಪ್ಪ ಲಿಪಿ ಅಂದ್ರೆ ಅಕ್ಷರಗಳನ್ನು ಹೊಂದಿರುವ ಮುದ್ರೆಗಳಲ್ಲಿ ಕಂಡುಬರುವ ಪ್ರಾಣಿಗಳು ಯಾವುವು? ಹರಪ್ಪ ಲಿಪಿಯನ್ನು ಬಳಸಿದಂಥ ಸಂದರ್ಭದೊಳಗೆ ಅಲ್ಲಿ ಅದರೊಳಗಡೆ ಕಂಡು ಬರ್ತಕ್ಕಂಥ ಪ್ರಾಣಿಗಳು ಯಾವುವು ಅಂತಂದ್ರೆ ಒಂದು ನಂದಿ, ಇನ್ನೊಂದು ಏಕಶೃಂಗಿ, ಹುಲಿ, ಆನೆ ಅಂತಕ್ಕಂಥ ಪ್ರಾಣಿಗಳು ಅವರ ಮುದ್ರೆಗಳದೊಳಗೆ ಕಂಡು ಬರ್ತಕ್ಕಂಥ ಪ್ರಾಣಿಗಳ ಚಿತ್ರಗಳಾಗಿವೆ. ಈ ಕಾಲದಲ್ಲಿ ಕಂಡುಬರುವ ಕಸಬುಗಾರರು ಅಂದ್ರೆ ಹರಪ್ಪ ನಾಗರಿಕತೆಯೊಳಗಡೆ ಕಂಡು ಬರ್ತಕ್ಕಂಥ ವಿವಿಧ ಕಸಬುಗಾರರು ಯಾರು, ಕೆಲಸಗಾರರು. ಇಲ್ಲಿ ಯಾರ್ಯಾರು ಇದ್ರಪ್ಪ ಅಂತಂದ್ರೆ ಮಡಿಕೆ ಮಾಡುವವರಿದ್ದರು, ಆಮೇಲೆ ನೇಕಾರರಿದ್ದರು, ಇವ್ರಿಗೆ ಕುಂಬಾರರು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಕಟ್ಟಡ ಕಟ್ಟುವವರಿದ್ದರು, ಮನೆ ಕಟ್ತಾಯಿದ್ರು. ಆಮೇಲೆ ಗಾರೆ ಕೆಲಸದವರು, ದೋಣಿ ಮಾಡುವವರು ಕೂಡ ಏನಾಗಿದ್ದರು, ಸಿಂಧೂ ನಾಗರಿಕತೆ ಒಳಗಡೆ ಇರ್ತಕ್ಕಂಥ ಇತರೆ ಕಸಬುದಾರರಾಗಿದ್ದರು. ಮಣಿಗಳ ತಯಾರಿಕಾ ಕಾರ್ಯಾಗಾರಗಳು ಕಂಡು ಬಂದಿರುವ ಸ್ಥಳಗಳ ಅಂದ್ರೆ ಮಣಿಗಳನ್ನು ತಯಾರಿಕೆ ಮಾಡ್ತಕ್ಕಂಥ ಕಾರ್ಯಾಗಾರಗಳು ಕಂಡು ಬಂದಿರತಕ್ಕಂಥ ಸ್ಥಳಗಳು ಯಾವ್ಯಾವು ಅಂದ್ರೆ ಒಂದು ಚುನೋದಾರು ಮತ್ತು ಇನ್ನೊಂದು ಲೋಥಾಲ್. ಈ ಲೋತಾಲ್ದೊಳಗಡೆನೆ ಇವ್ರದ್ದು ಏನಾಗಿ ಕಂಡು ಬಂದೈತೆ ಅಂತಂದ್ರೆ ಒಂದು ಬಂದರು ಅಥವಾ ಹಡಗು ಕಟ್ಟೆ ಕಂಡು ಬಂದಿದೆ. ಸಿಂಧೂ ನಾಗರಿಕತೆಯಲ್ಲಿ ವ್ಯಾಪಾರವು ನಡೆಯುತ್ತಿದ್ದ ಪದ್ಧತಿ ಅಂದ್ರೆ ಸಿಂಧೂ ನಾಗರಿಕತೆ ಒಳಗೆ ವ್ಯಾಪಾರ ಹೆಂಗೆ ನಡೀತಾ ಇತ್ತು ಅಂತಂದ್ರೆ ವಸ್ತು ವಿನಿಮಯದ ಮೂಲಕ ಕೊಡುವುದು ಮತ್ತು ಇಸ್ಕೊಳ್ಳೋದ್ರ ಮೂಲಕ ಏನಾಗ್ತಿತ್ತು, ಇವ್ರ ವ್ಯಾಪಾರ ನಡೀತಾ ಇತ್ತು. ಸರಕುಗಳು ಸಾಗಾಟ ಮತ್ತು ಸಾರಿಗೆಗೆ ಬಳಸುತ್ತಿದ್ದ ಸಾಧನಗಳು ಅಂದ್ರೆ ಈಗ ಸರಕು ಸೇವೆಗಳನ್ನು ಸಾಗಾಟ ಮಾಡಲಿಕ್ಕೆ ಸಿಂಧೂ ನಾಗರಿಕತೆಯ ಜನರು ಏನನ್ನು ಬಳಸ್ತಾಯಿದ್ರು? ಅವಾಗ ಏನಿರಲಿಲ್ಲ, ಯಾವುದೇ ರೀತಿಯಾದಂಥ ವಾಹನಗಳ ಸೌಲಭ್ಯ ಇರಲಿಲ್ಲ. ಹಾಗಾಗಿ ಅವರು ಅವಾಗ ಏನು ಬಳಸ್ತಾಯಿದ್ರು ಅಂತಂದ್ರೆ ಎತ್ತಿನ ಬಂಡಿ ಮತ್ತು ದೋಣಿಯನ್ನು ಏನು ಮಾಡ್ತಾಯಿದ್ರು ಅಂತಂದ್ರೆ ಸರಕುಗಳ ಮತ್ತು ಸಾಗಾಣಿಕೆಗೆ ಮತ್ತು ಸಾರಿಗೆಗೆ ಏನು ಮಾಡ್ತಿದ್ರು, ಬಂಡಿ ಮತ್ತು ದೋಣಿಯನ್ನು ಬಳಸ್ತಾಯಿದ್ರು. ಸಿಂಧೂ ಜನತೆಗೆ ತಿಳಿದಿದ್ದ ಮತ್ತೊಂದು ಸಾರಿಗೆ ಯಾವುದಾಗಿತ್ತಪ್ಪ ಅಂತಂದ್ರೆ ಸಮುದ್ರಯಾನ. ದೋಣಿಗಳ ಮೂಲಕ ಅವರು ಸಮುದ್ರಯಾನವನ್ನು ಮಾಡ್ತಾಯಿದ್ರು. ಇನ್ನೊಂದು ಎತ್ತಿನ ಬಂಡಿಯ ಮೂಲಕ ಕೂಡ ಸಾರಿಗೆಯನ್ನು ಬಳಸ್ತಾಯಿದ್ರು. ಇನ್ನು ಗಡ್ಡಧಾರಿ ಪುರುಷನ ಪ್ರತಿಮೆಯನ್ನು ಉಪಯೋಗಿಸುವುದು ಅಥವಾ ಊಹಿಸುವುದು ಏನಂತ ಊಹಿಸ್ತಾರೆ ಸಿಂಧು ಜನರು ಅಂತಂದ್ರೆ ಅವನನ್ನು ಒಬ್ಬ ಯೋಗಿ ಅಂತೇಳಿ ಏನು ಮಾಡ್ತಾರೆ ಅಂತಂದ್ರೆ ಈಗ ಗಡ್ಡಧಾರಿ ಪುರುಷನ ಪ್ರತಿಮೆಯನ್ನು ಅದು ಎಲ್ಲಿ ಸಿಕ್ಕೈತಿ ಅಂತ ಪ್ರಶ್ನೆ ಬಂದಾಗ ಮೆಹೆಂಜೋದಾರದೊಳಗಡೆ ಸಿಕ್ಕಿದೆ. ಎಲ್ಲಿ ಸಿಕ್ಕಿದೆ? ಆ ಮೆಹೆಂಜೋದಾರದೊಳಗಡೆ ಸಿಕ್ಕಿದೆ. ಅದನ್ನು ಸಿಂಧು ನಾಗರಿಕತೆಯ ಜನರು ಏನಂತ ಕಲ್ಪನೆ ಇಟ್ಟುಕೊಂಡಿದ್ರು, ಅವನೊಬ್ಬ ಯೋಗಿ ಅಂತಕ್ಕಂಥದ್ದನ್ನು ಕಲ್ಪನೆಯನ್ನು ಸಿಂಧು ನಾಗರಿಕತೆಯ ಜನರು ಇಟ್ಟುಕೊಂಡಿದ್ದರು. ಹೊರದೇಶಗಳೊಡನೆ ವ್ಯಾಪಾರ ಸಂಬಂಧ ಹೊಂದಿದ್ದು ಅಂದರೆ ಯಾವ್ಯಾವ ದೇಶದೊಳಗಡೆ ಯಾವ್ಯಾವ ದೇಶದೊಂದಿಗೆ ಇವ್ರದ್ದು ವ್ಯಾಪಾರ ಸಂಪರ್ಕ ಹೊಂದಿದ್ರು ಅಂತಂದ್ರೆ ಒಂದು ಇರಾನ್ ದೇಶಕ್ಕೆ, ಇನ್ನೊಂದು ಮೆಸೊಪೊಟೇಮಿಯಾದವರ ಜೊತೆಗೆ ಸಿಂಧೂ ನಾಗರಿಕತೆಯವರು ವ್ಯಾಪಾರದ ಸಂಬಂಧವನ್ನು ಹೊಂದಿದ್ದರು, ಇರಾನ್ ಮತ್ತು ಮೆಸೊಪೊಟೇಮಿಯಾದವರ ಜೊತೆಗೆ. ವಿದೇಶಿ ವ್ಯಾಪಾರ ಮಾಡುತ್ತಿದ್ದುದಕ್ಕೆ ಸಾಕ್ಷಿ ಏನು ಅಂತಂದ್ರೆ ಇಲ್ಲಿ ದೊರೆತಿರುವ ಕಲ್ಲಿನ ಮುದ್ರೆಗಳೇ ಇವರಿಗೆ ವಿದೇಶಿ ವ್ಯಾಪಾರ ಮಾಡ್ತಿದ್ರು ಅಂತಕ್ಕಂಥದ್ದಕ್ಕೆ ಸಾಕ್ಷಿ. ಸಿಂಧೂ ಜನರ ಪ್ರಮುಖ ದೇವತೆ ಯಾರು ಅಂತಂದ್ರೆ ಮಾತೃ ದೇವತೆ ಅಂತಕ್ಕಂಥವಳು ಸಿಂಧೂ ನಾಗರಿಕತೆ ಅಥವಾ ಸಿಂಧೂ ಜನರ ಪ್ರಮುಖ ದೇವತೆ.
ಸಿಂಧು ಜನರು ಆರಾಧಿಸುತ್ತಿದ್ದ ದೇವರು ಅಂದರೆ ಪೂಜಿಸಿರ್ತಕ್ಕಂಥ ದೇವರಿಗೆ ಏನಂತ ಕರಿತಾ ಇದ್ರು ಇವರು? ಪಶುಪತಿ ಅಂತ ಕರಿತಾ ಇದ್ರು. ಪಶುಪತಿಯನ್ನು ಆರಾಧ್ಯ ದೈವ ಅಂತ ಕರಿತಾ ಇದ್ರು ಸಿಂಧು ನಾಗರಿಕತೆ ಜನರು. ಪಶುಪತಿಯ ಚಿತ್ರದಲ್ಲಿರುವ ಪ್ರಾಣಿಗಳು ಯಾವ್ಯಾವು ಅಂದ್ರೆ ಪಶುಪತಿ ಅಂತಕ್ಕಂಥ ಚಿತ್ರದೊಳಗಡೆ ಇರ್ತಕ್ಕಂಥ ಪ್ರಾಣಿಗಳು ಆನೆ ಇರುತ್ತೆ, ಇನ್ನು ಹುಲಿ ಇರುತ್ತೆ, ಗೇಂಡಾಮೃಗ ಇರುತ್ತೆ, ಜಿಂಕೆ, ಇನ್ನಿತರ ಪ್ರಾಣಿಗಳು ಆ ಪಶುಪತಿಯ ಚಿತ್ರದೊಳಗಡೆ ಏನಾಗಿದ್ದಾವೆ ಕಂಡು ಬಂದಂಥ ಪ್ರಾಣಿಗಳು. ಸಿಂಧು ಜನರಿಗೆ ತಿಳಿದಿದ್ದು ಇತರೆ ವಿನೋದಗಳು ಅಂತಂದ್ರೆ ನಾಟ್ಯ. ಅವರಿಗೆ ನಾಟ್ಯ ಕೂಡ ಅಂದರೆ ನಾಟ್ಯ ಕೂಡ ಗೊತ್ತಿತ್ತು. ಯಾಕಂದರೆ ಅಲ್ಲಿ ಮೆಂಜೋದಾರದೊಳಗಡೆ ನೃತ್ಯ, ಮಹಿಳೆ ಸ್ತ್ರೀಯ ನಗ್ನ ನೃತ್ಯ ಭಂಗಿಯು ಕೂಡ ಏನಾಗಿದೆ ಅಂದಾಗ ದೊರೆತಿದೆ ಅಂದಾಗ ಅವರು ನಾಟ್ಯವನ್ನು ಮಾಡ್ತಾಯಿದ್ರು ಅಂತಕ್ಕಂಥದ್ದು. ಇನ್ನು ಬೇಟೆಯನ್ನು ಆಡ್ತಾಯಿದ್ರು ಅಂತಕ್ಕಂಥದ್ದು. ಇನ್ನು ಹುಂಜ ಕಾಳಗ ಅಂತಂದ್ರೆ ಹುಂಜ ಹುಂಜಗಳ ನಡುವೆ ಏನು ಮಾಡ್ತಾಯಿದ್ರು ಅಂತಂದ್ರೆ ಕಾಳಗಗಳನ್ನು ಏರ್ಪಡಿಸ್ತಾಯಿದ್ರು. ಇವು ಅವರಿಗೆ ತಿಳಿದಿರ್ತಕ್ಕಂತಹ ಕೆಲವು ವಿನೋದಗಳು ಅಂತ ಹೇಳ್ಬೋದು. ಸಿಂಧು ಜನತೆಯ ಅತ್ಯಂತ ಪ್ರಿಯವಾದ ಕ್ರೀಡೆ ಯಾವುದು ಅಂತಂದ್ರೆ ಸಾರ್ವಜನಿಕ ಈಜುಕೊಳಗಳಲ್ಲಿ ಈಜಾಡುವುದು ಅಂತಕ್ಕಂಥದ್ದು. ಸಿಂಧು ಜನರು ಆರಾಧಿಸುತ್ತಿದ್ದ ಇತರೆ ದೇವರುಗಳು ಯಾವುವು ಅಂದ್ರೆ ಅಶ್ವತ್ಥ ವೃಕ್ಷ, ನಾಗ, ಬಸವ ಅಂತಕ್ಕಂಥದ್ದು. ಸಿಂಧು ನಾಗರಿಕತೆಯ ನಾಶಕ್ಕೆ ಪ್ರಮುಖ ಕಾರಣ ಏನಂದ್ರೆ ಪ್ರವಾಹ ಅಂತಕ್ಕಂಥದ್ದು ಸಿಂಧು ನಾಗರಿಕತೆಯವರಿಗೆ ಪ್ರಮುಖ ವಿನಾಶಕ್ಕೆ ಕಾರಣ. ಮಹಾದೇವನ ಸಾಂಪ್ರದಾಯಿಕ ರೂಪವೇ ಏನಂತ ಕರಿತಾ ಇದ್ರು? ಪಶುಪತಿ ಅಂತ ಕರಿತಾ ಇದ್ರು. ಹರಪ್ಪ ಸಂಸ್ಕೃತಿಯ ಜನರಿಗೆ ಮಣಿಗಳನ್ನು ತಯಾರಿಸುವುದರಲ್ಲಿ ವಿಶೇಷ ಪ್ರಾವೀಣ್ಯತೆ ಇತ್ತು. ಈಗ ನಾವು ಕೈಗಳೊಳಗೆ ಕೊಳಲೊಳಗೆ ಹಾಕೊಂತೀವಲ್ಲ ಮಣಿಗಳು, ಅಂತಹ ಮಣಿಗಳನ್ನು ತಯಾರಿಸೋದ್ರೊಳಗೆ ಈ ಹರಪ್ಪ ಸಂಸ್ಕೃತಿಯ ಜನರು ಏನನ್ನು ಪಡೆದಿದ್ರು ಅಂತಂದ್ರೆ ಪ್ರಾವೀಣ್ಯತೆಯನ್ನು ಪಡೆದಿದ್ರು. ಇನ್ನು ಸಿಂಧೂ ಜನರ ಅಥವಾ ಸಿಂಧೂ ನಾಗರಿಕತೆಯ ಜನರ ಪವಿತ್ರ ವೃಕ್ಷ ಅಥವಾ ಪವಿತ್ರ ಮರ ಯಾವುದು ಅಂತಂದ್ರೆ ಅರಳಿ ಮರ ಅಂತಕ್ಕಂಥದ್ದು ಇವರ ಪವಿತ್ರ ಮರವಾಗಿದೆ. ಇವತ್ತಿನ ತರಗತಿಯಲ್ಲಿ ಇಷ್ಟು. ಇವೆಲ್ಲ ಏನಂತಂದರೆ ಸಿಂಧೂ ನಾಗರಿಕತೆಗೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೆಗಳು. ಎಲ್ಲರಿಗೂ ನಮಸ್ಕಾರಗಳು. Thank you.